ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸಾಂಪ್ರದಾಯಿಕವಾಗಿ ಹೆಣ್ಣು ಮಕ್ಕಳಿಗೆ ನೀಡುವ ಬಾಗಿನಕ್ಕೆ ಬಳಸುವ ಬಿದಿರಿನ ಮೊರವನ್ನು ಖರೀದಿಸುವಲ್ಲಿ ಮೈಸೂರಿನಲ್ಲಿ ಜನರು ಮುಗಿಬಿದ್ದಿದ್ದಾರೆ.
ನಾವು ಮದುವೆ
ದೂರದರ್ಶನದೊಂದಿಗೆ ಮಹಿಳೆ ಹರ್ಷಿಣಿ, ಪ್ರತಿ ವರ್ಷದಂತೆ ಈ ವರ್ಷವೂ ಬಿದಿರಿನ ಮೊರವನ್ನು ಖರೀದಿಸಲಾಗುತ್ತಿದೆ. ಪ್ಲಾಸ್ಟಿಕ್ ಮೊರದಲ್ಲಿ ಬಾಗಿನ ಕೊಡುವುದು ಸರಿಯಲ್ಲ, ಬಿದಿರಿನ ಮೊರದಲ್ಲೇ ಬಾಗಿನ ನೀಡುವುದು ಸಂಪ್ರದಾಯ. ಎಲ್ಲರೂ ಬಿದಿರಿನ ಮೊರದಲ್ಲಿ ಬಾಗಿನ ನೀಡುವುದರಿಂದ ಬಿದಿರಿನ ಉತ್ಪನ್ನ ತಯಾರಕರಿಗೆ ಅನುಕೂಲವಾಗುತ್ತದೆ ಎಂದರು.
ಶ್ರೇಷ್ಠ ಅದರಲ್ಲೇ ಕಟ್ಟಬೇಕು. ಏಕೆಂದರೆ ಮರದಿಂದ ಬಿದಿರಿಂದ ಮಾಡಿರ್ತಾರೆ. ಇವ್ ಇದರಿಂದ ಇವ್ರುಗಳಿಗೂ ಹೆಲ್ಪ್ ಆಗುತ್ತೆ ಸರ್.
ಇನ್ನೋರ್ವ ಗ್ರಾಹಕ ರಾಜೇಶ್, ಹಲವು ವರ್ಷಗಳಿಂದ ಬಿದಿರಿನ ಮೊರವನ್ನು ಬಳಸುತ್ತೇವೆ. ಇದು ಆರೋಗ್ಯಕ್ಕೆ ಉತ್ತಮವಾಗಿದ್ದು ಮತ್ತು ಬಳಕೆಗೆ ಅನುಕೂಲಕರವಾಗಿದೆ.
ಇದು ನಮ್ಮ ತಂದೆ ಪೂರ್ವಜರ ಕಾಲದಿಂದನೂ ಉಪಯೋಗಿಸ್ತಾ ಇದೀವಿ.
ಆದ್ದರಿಂದ ಎಲ್ಲರೂ ಬಿದಿರಿನ ಸಲಕರಣೆಗಳು ಬಳಸುವುದು ಉತ್ತಮ ಎಂದು ಹೇಳಿದರು.
ತಾತ ಮುತ್ತಾತ ಅವ್ರ ಕಾಲದಿಂದನೂ ಹೇಗೆ ನಡ್ಕೊಂಡ್ ಬಂದಿದೆ. ಇದು ಹೆಣ್ಮಕ್ಳಿಗೋಸ್ಕರ ಗೌರಿ ಪೂಜೆ ಮಾಡೋದಕ್ಕೆ, ಅವರ ಗೌರಿನ ಗೌರಿ ಬಾಗಿನ ಕಟ್ಟೋದಕ್ಕೆ ಇದನ್ನ ತಗೊಂಡು ಇದನ್ನ ಮನೇಲಿ ಒಬ್ಬೊಬ್ರು ಎರಡೆರಡು ಜೊತೆ ಕಟ್ತಾರೆ. ಒಬ್ಬರು ಒಂದು ದಾನವಾಗಿ ಕೊಡ್ತಾರೆ, ಇನ್ನೊಂದು ಅವ್ರ ಮನೇಲಿ ದೇವರ ಹೆಸರು ಹೇಳಿ ಪೂಜೆ ಮಾಡಿ ಇನ್ನೊಂದು ಹಾಗೆ ಇಟ್ಟು ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾರೆ.
ಗ್ರಾಹಕ ಮಹಿಳೆ ಅಮೃತ, ಮಗಳಿಗಾಗಿ ಗೌರಿ ಹಬ್ಬವನ್ನು ಮೊದಲ ಬಾರಿಗೆ ಆಚರಣೆ ಮಾಡುತ್ತಿದ್ದೇನೆ. ಬಿದಿರು ಮೊರದಲ್ಲೇ ಬಾಗಿನ ಕೊಟ್ಟರೆ ದೇವರಿಗೆ ಒಪ್ಪಿಯ ಒಪ್ಪಿಗೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ ಎಂದರು.
ಬಿದಿರಿಗೆ ಹೋಗೋಣ, ಅವ್ರು ನಮ್ಗೆ ಗೊತ್ತಿರೋದು, ಅವ್ರಿಗೂ ಒಂದು ವ್ಯಾಪಾರ ಆಗುತ್ತೆ. ಆಮೇಲೆ ಪ್ಲಾಸ್ಟಿಕ್ಕಿಂದ ಎಷ್ಟು ಯೂಸ್ ಇಲ್ಲ, ಬಿದಿರಿಂದಾದ್ರೆ ತುಂಬ ಯೂಸ್ ಇರುತ್ತೆ ಅಂದ್ಬಿಟ್ಟು ಬಿದಿರನ್ನ ತಗೊಳ್ಳೋಣ ಅಂದ್ಕೊಂಡು, ಆಮೇಲೆ ದೇವ್ರ ಮೆಚ್ಚೋದು ಬಿದಿರನೇ ಅಲ್ಲ ಅಂದ್ರೆ ಅದರಿಂದ ಬಿದಿರಿಗೆ ಹೋಗ್ತಾ ಇದ್ದೀವಿ ನಾವು ಅಷ್ಟೇ.
ಬಿದಿರು ಸಲಕರಣೆಗಳ ತಯಾರಿಸುವ ಮಹಿಳೆ ಭಾಗ್ಯಮ್ಮ, ಕಳೆದ ಮೂವತ್ತು ವರ್ಷಗಳಿಂದ ಬಿದಿರಿನ ಉಪಕರಣಗಳು ತಯಾರಿಸುತ್ತೇವೆ. ಇದನ್ನೇ ನಂಬಿ ಬದುಕು ದೂಡುತ್ತಿದ್ದೇವೆ. ಎಲ್ಲರೂ ಪ್ಲಾಸ್ಟಿಕ್ ಅನ್ನು ತ್ಯಜಿಸಿ ಬಿದಿರಿನ ಉಪಕರಣಗಳನ್ನು ಬಳಕೆ ಮಾಡಿದರೆ ನಮ್ಮ ಬದುಕಿಗೆ ಅನುಕೂಲವಾಗುತ್ತದೆ ಎಂದರು.
ಇದನ್ನೇ ಬಿದಿರು ಮರನೇ ಉಪಯೋಗಿಸಿ, ಇವು ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ, ಇದನ್ನೇ ಉಪಯೋಗಿಸಿ.
ಮತ್ತೋರ್ವ ಬಿದಿರು ಸಲಕರಣೆ ತಯಾರಿಕಾ ಮಹಿಳೆ ಕಲಾವತಿ, ಬಿದಿರಿನ ಉಪಕರಣಗಳನ್ನು ಬಳಸುವುದು ಸಾಂಪ್ರದಾಯಿಕವಾಗಿರುತ್ತದೆ. ಇಂದಿನ ಯುವ ಪೀಳಿಗೆಗೆ ಪ್ಲಾಸ್ಟಿಕ್ ಉಪಕರಣಗಳ ಕಡೆಗೆ ಒಲವು ಇದೆ. ಎಲ್ಲರೂ ಬಿದಿರಿನ ಉಪಕರಣ ಬಳಸಿದರೆ ನಮ್ಮ ವೃತ್ತಿಯನ್ನು ಮುಂದುವರೆಸಿಕೊಂಡು ಬರಲು ಸಾಧ್ಯವಾಗುತ್ತದೆ ಎಂದರು.
ಪ್ಲಾಸ್ಟಿಕ್ ಬಂದ್ಬಿಟ್ಟು ನಮ್ಮಂಥವ್ರಿಗಂತೂ ತುಂಬಾನೇ ಇದಾಯ್ತೈತೆ. ಯಾರುವೆ ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ, ಗೌರಿ ಗಣೇಶ ಹಬ್ಬಕ್ಕೆ ಬಿದಿರು ಮರನೇ ಉಪಯೋಗಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತಿದ್ದೀನಿ.
ಬಿದಿರು ಉಪಕರಣ ತಯಾರಕ ಮಹಿಳೆ ಪಾರ್ವತಿ, ಇಪ್ಪತ್ತೈದು ವರ್ಷಗಳಿಂದ ಈ ವೃತ್ತಿ ಮಾಡಿಕೊಂಡು ಬರುತ್ತಿದ್ದೇವೆ.
chandana ಟಿವಿಗೆ ವಂದನೆಗಳು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ.
ಹೆಣ್ಣು ಮಕ್ಕಳಿಗೆ ತವರ ಮನೆಯಿಂದ ಹಸಿ ಬಾಗಿನ ಮತ್ತು ಬಿಸಿ ಬಾಗಿನ ಎಂದು ನೀಡುವುದು ಸಂಪ್ರದಾಯ.
ಗೌರಿ ಹಬ್ಬಕ್ಕೆ ಬಾಗ್ನ ಅಂತ ಮಾಡ್ತಾ ಇದ್ದೀವಿ. ಬಿದಿರಲ್ಲಿ ಮತ್ತೆ ಪ್ಲಾಸ್ಟಿಕ್ಕು, ಸ್ಟೀಲ್ ಪಾತ್ರೆ ಬಾಕ್ಸ್ ರೀತಿಯಲ್ಲಿ ನಾವು ಯಾವುದೇ ರೀತಿ ಆದ್ರೂ ಏನು ಪದಾರ್ಥನೂ ಉಪಯೋಗಿಸ್ಬಾರ್ದು, ಅಮ್ಮ ಒಪ್ಪಲ್ಲ.
ಬಿದಿರು ಮೊರದಲ್ಲೇ ಬಾಗಿನ ನೀಡಿದರೆ ಸಂಪ್ರದಾಯ ಪೂರೈಸಿದಂತಾಗುತ್ತದೆ. ಆದ್ದರಿಂದ ಜನರು ಬಿದಿರು ಮೊರದಲ್ಲೇ ಬಾಗಿನ ನೀಡುವುದು ಉತ್ತಮ ಎಂದು ತಿಳಿಸಿದರು.
ಅದರಿಂದ ನಾವು ಹಸಿ ಬಾಗನ ಬಿಸಿ ಬಾಗನ ಅಂತ ಹಬ್ಬಕ್ಕೆ ಮೊರವನ್ನು ಮಾಡಿ ನಾವು ಆ ತಾಯಿಗೆ ಪೂಜೆಗೆ ಹೊಂದಿಸ್ತಾ ಇದ್ದೀವಿ. ಯಾವಾಗಲೂ ಇದನ್ನೇ ತಗೊಂಡು ಉಪಯೋಗಿಸ್ಕೋಬೇಕು ಅಂತ ನಾವು ಕೇಳ್ಕೊತಾ ಇರೋದು ವರದಿ ನಿಮ್ಮನ್ನ.